ಹೊನ್ನಾವರ ತಾಲೂಕಿನಲ್ಲಿ ಕಳೆದೊಂದು ವಾರದಿಂದ ಸುರಿದ ಮಳೆಗೆ ತಾಲೂಕಿನ ಹಲವೆಡೆ ನದಿಗಳು ಉಕ್ಕಿ ಹರಿದು ಗದ್ದೆ, ತೋಟ, ಮನೆಗಳಿಗೆ ನುಗ್ಗಿ ಹಾನಿಯಾಗಿದೆ. ಆದರೆ ನೆರೆ ಹೆಚ್ಚಿನ ಪ್ರಮಾಣದಲ್ಲಿ ಉಂಟಾಗಲು ತಾಲೂಕಿನ ಹಳದಿಪುರ ಭಾಗದ ಪಾಳು ಬಿದ್ದ ಸೇತುವೆಯು ಕಾರಣವಾಗುತ್ತದೆ ಎನ್ನುವ ಆಕ್ರೋಶದ ಮಾತುಗಳು ಸಾರ್ವಜನಿಕ ವಲಯದಿಂದ ಕೇಳಿಬರುತ್ತಿದೆ. ಪ್ರತಿ ವರ್ಷವೂ ಮಳೆ ಹೆಚ್ಚಾದಾಗ ತಾಲೂಕಿನ ಬಳಗಣಿ ನದಿ ತೀರದ ಪ್ರದೇಶಗಳು, ಬಾಸ್ಕೇರಿ ಹಾಗೂ ಗುಂಡಬಾಳ ಹೊಳೆ ತೀರದ ತಗ್ಗು ಪ್ರದೇಶದ ಮನೆ ಹಾಗೂ ತೋಟಗಳಿಗೆ ನೀರು ನುಗ್ಗಿ ಹಾನಿಯಾಗುತ್ತಿದೆ. ನೆರೆ ಬಂದಾಗ ಅಧಿಕಾರಿಗಳು ಜನರನ್ನು ಅಲ್ಲಿಂದ ಸ್ಥಳಾಂತರಿಸಿ ಸುರಕ್ಷಿತ ಸ್ಥಳಗಳಲ್ಲಿ ಕಾಳಜಿ ಕೇಂದ್ರ ತೆರೆದು ನೆರೆ ಇಳಿದಾಗ ಮತ್ತೆ ಅವರವರ ಮನೆಗಳಿಗೆ ಕಳುಹಿಸಿಕೊಡುವುದು ಹಲವು ವರ್ಷದಿಂದ ನಡೆದು ಬರುತ್ತಿದೆ. ಆದರೆ ನೆರೆಯಿಂದ ಉಂಟಾಗುವ ದೊಡ್ಡ ಮಟ್ಟದಲ್ಲಿ ಹಾನಿ ತಪ್ಪಿಸಲು ಹೊಳೆಯಲ್ಲಿರುವ ಪಾಳು ಬಿದ್ದ ಸೇತುವೆ ಹಾಗೂ ಕಂಬಗಳನ್ನು ತೆಗೆಯದೆ ಮಳೆ ನಿಂತರೂ ನೀರು ಇಳಿಯುತ್ತಿಲ್ಲ ಎನ್ನುವ ಗಂಭೀರ ಆರೋಪ ಕೇಳಿಬರುತ್ತಿದೆ. ಹಳದಿಪುರ ಭಾಗದಲ್ಲಿ ಹರಿಯುವ ಬಡಗಣಿ ನದಿಗೆ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿ ಇರುವ ಹಳೆಯ ಸೇತುವೆ ಕಲಕಟ್ಟೆ, ಕಂಟಂಚಿ, ಕೋಡಿಚಿಟ್ಟೆ ಭಾಗಗಳಲ್ಲಿ ಪ್ರವಾಹ ಉಂಟಾಗಲು ಕಾರಣವಾಗಿದೆ. ವಾಹನ ಸಂಚಾರಕ್ಕೆ ರಾಷ್ಟ್ರೀಯ ಹೆದ್ದಾರಿ 66ಕ್ಕೆ ಎರಡು ಎತ್ತರವಾದ ಸೇತುವೆಯು ನಿರ್ಮಾಣವಾಗಿದೆ. ಆದರೆ ಈ ಹಿಂದೆ ಕೆಳಗಡೆ ಇರುವ ಸೇತುವೆ ತೆರವುಗೊಳಿಸಲಿಲ್ಲ. ಈ ಸೇತುವೆ ತಗ್ಗು ಹಾಗೂ ನೀರು ಹರಿಯುವ ರಂಧ್ರಗಳು ಕಿರಿದಾಗಿರುವುದರಿಂದ ನೀರು ಸರಾಗವಾಗಿ ಹರಿಯದೆ ತಡೆಯುವುದರಿಂದ ಇಲ್ಲಿ ನದಿ ಪಾತ್ರದ ಊರಿನ ಗದ್ದೆ, ತೋಟ ಹಾಗೂ ಮನೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದಲ್ಲಿ ಹಾನಿಯಾಗುತ್ತಿದೆ. ಇದೇ ನದಿಗೆ ಅಡ್ಡಲಾಗಿ ಕರಿಮೂಲೆಯಲ್ಲಿ ಹೊರಭಾಗ ಹಾಗೂ ಹಳದಿಪುರಕ್ಕೆ ಸಂಪರ್ಕ ಕಲ್ಪಿಸುವ ಸೇತುವೆಯೂ ಕೂಡ ಪ್ರವಾಹಕ್ಕೆ ಕಾರಣವಾಗಿದೆ. ಈ ಸೇತುವೆ ಹೊರಭಾಗ, ತಾರಿಬಾಗಿಲು, ಕಿರಿಬೈಲು ಹಾಗೂ ಹಳದಿಪುರ ನಡುವೆ ಸಂಪರ್ಕ ಕಲ್ಪಿಸಿರುವ ಸೇತುವೆಯಾಗಿದ್ದರೂ ವರ್ಷದಲ್ಲಿ 2-3 ದಿನ ನೆರೆಯಿಂದ ಸಂಪೂರ್ಣ ಸಂಪರ್ಕ ಕಳೆದುಕೊಳ್ಳುತ್ತದೆ. ಶಿಥಿಲಾವಸ್ಥೆಯಲ್ಲಿರುವ ಈ ಸೇತುವೆಯನ್ನು ತೆರವುಗೊಳಿಸಿ ಹೊಸ ಸೇತುವೆಗಾಗಿ ಇಲ್ಲಿನ ಜನರು ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿ ಮಾಡಿ ಬೇಸತ್ತಿದ್ದಾರೆ. ಈ ಎರಡೂ ಸೇತುವೆಗಳು ಒಂದೆರಡು ಊರಿಗೆ ವರವಾಗಿದ್ದರೆ ಐದು ಆರು ಊರುಗಳಿಗೆ ಶಾಪವಾಗಿ ಪರಿಣಮಿಸಿದೆ. ಕಲ್ಕಟ್ಟೆ, ಕಂಟಂಚಿ, ಕೋಡಿಚಿಟ್ಟೆಗಳಲ್ಲಿ ಹೆಚ್ಚಿನವರು ಪರಿಶಿಷ್ಟ ವರ್ಗ ಸಮುದಾಯಕ್ಕೆ ಸೇರಿದವರಾಗಿದ್ದು, ಪ್ರತಿ ವರ್ಷ ಈ ಮನೆಗಳಿಗೆ ನೀರು ನುಗ್ಗಿ ಅಪಾರ ಪ್ರಮಾಣದ ಹಾನಿ ಉಂಟಾಗುತ್ತಿದ್ದು, ಸರ್ಕಾರವೇನೋ ಪರಿಹಾರ ನೀಡುತ್ತಿದೆ. ಆದರೆ ಶಾಶ್ವತ ಪರಿಹಾರಕ್ಕಾಗಿ ಸರ್ಕಾರ ಈ ಎರಡೂ ಸೇತುವೆಗಳ ತೆರವು ಕಾರ್ಯಕ್ಕೆ ಶೀಘ್ರವಾಗಿ ಮುಂದಾಗಬೇಕಿದೆ. ಬಾಸ್ಕೇರಿ ಹೊಳೆಯು 2 ದಿನ ಮಳೆ ಬಂದರೂ ಬಾಸ್ಕೇರಿ, ಗಜನಿಕೇರಿ, ದೊಡ್ಡಹಿತ್ತಲು ಭಾಗದ ತಗ್ಗು ಪ್ರದೇಶದ ತೋಟ ಹಾಗೂ ಮನೆಗಳಿಗೆ ನೀರು ನುಗ್ಗಿದ್ದು, ಬಾಸ್ಕೇರಿ ಸಮೀಪದಲ್ಲಿ ನಿರುಪಯುಕ್ತವಾಗಿ ಇರುವ ಚೆಕ್ ಡ್ಯಾಂ ಕಸ ಹಾಗೂ ಮರದ ತುಂಡು ಶೇಖರಣೆಯಾಗಿ ಸರಾಗವಾಗಿ ನೀರು ಸಾಗಲು ಆಗುತ್ತಿಲ್ಲ. ಅಲ್ಲದೆ ಈ ಭಾಗದಲ್ಲಿ ಬೇಸಿಗೆ ಸಮಯದಲ್ಲಿ ಹೊಳೆಯು ನೀರಿಲ್ಲದೆ ಬರಿದಾಗಲಿದ್ದು, ಈ ಸಮಯದಲ್ಲಿ ಹೂಳೆತ್ತಿದ್ದರೆ ಸಮಸ್ಯೆ ಕಡಿಮೆಯಾಗುವ ಸಾಧ್ಯತೆ ಇತ್ತು. ಗುಂಡಬಾಳ ಹೊಳೆಯಲ್ಲಿರುವ ಬಾಂದಾರ್ ನಿರ್ಮಾಣಕ್ಕೆ ಪಿಲ್ಲರ್ ನಿರ್ಮಿಸಿ ಹಲವು ವರ್ಷ ಕಳೆದಿದ್ದು, ಅತ್ತ ಬಾಂದಾರು ನಿರ್ಮಾಣವಾಗದೆ ಇತ್ತ ನೀರು ಸರಾಗವಾಗಿ ಹರಿಯದೆ ಸಮಸ್ಯೆಯಾಗುತ್ತಿದೆ. ಪಿಲ್ಲರ್ ಇರುವ ಭಾಗದಲ್ಲಿ ಸಾಕಷ್ಟು ಕಸ ಹಾಗೂ ಹೂಳು ಶೇಖರಣೆ ಆಗಿರುವುದರಿಂದ ಮಳೆ ನಿಂತು ಹಲವು ಸಮಯ ಬಳಿಕ ನೀರು ಇಳಿಮುಖವಾಗುತ್ತದೆ. ಸರಾಗವಾಗಿ ನೀರು ಹರಿಯಲು ಅವಕಾಶ ಮಾಡಿಕೊಟ್ಟರೆ ಸಮಸ್ಯೆ ಕೊಂಚ ಕಡಿಮೆ ಆಗಬಹುದು. ಮಳೆಗಾಲದ ಸಮಯದಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭೇಟಿ ನೀಡಿ ಪರಿಹಾರ ನೀಡುವ ಬದಲಿಗೆ ಅಕ್ಟೋಬರ್ ನಂತರದಿಂದ ಮೇ ಅವಧಿಯಲ್ಲಿ ನೆರೆಯ ಪ್ರಮಾಣ ಕಡಿಮೆ ಮಾಡಲು ಇರುವ ಇಂಥ ಸಮಸ್ಯೆಯನ್ನು ಬಗೆಹರಿಸಲು ಮುಂದಾಗಬೇಕಿದೆ.